Hi friends, welcome back to my YouTube channel. ಇವತ್ತು ನಾವು ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಮೂರು ಗಂಟೆಗೆ ಎದ್ದು ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆಗಿ ಆಂಟಿ, ನಾನು, ಆಮೇಲೆ ನಮ್ಮಮ್ಮ, ಮಕ್ಕಳು ಎಲ್ಲರೂ ಹೊರಟಿದ್ದೀವಿ. ರೋಡಲ್ಲಿ ಯಾರೂ ಇಲ್ಲ, ಖಾಲಿ ಖಾಲಿ ರೋಡಾಗಿದೆ. ಇವಾಗ ಅಲ್ಲಿ ಆಂಟಿ ಬರ್ತಾರೆ. ಆಂಟಿ ಬಂದರು. ಆಂಟಿನೂ ಮತ್ತು ಇನ್ನೊಬ್ಬರು ಆಂಟಿ, ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಬಸ್ಸಿಗೆ ಹೊರಟಿದ್ದೀವಿ. ಬಸ್ ಸ್ಟ್ಯಾಂಡಿಗೆ ಹೋಗಿ, ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ತಬೇಕು ಇವಾಗ. ಬಸ್ ಸಿಕ್ತು, ಬಸ್ಸಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಪ್ರದಕ್ಷಿಣೆಯನ್ನು ದಾಟ ಮುಖಾಂತರ ಬರ್ತದೆ. ಯಾರು ಗೊಂದಲ ಮಾಡ್ಕೋಬೇಡಿ, ಗುಂಪು ಮಾಡ್ಕೋಬೇಡಿ.
ಚೆನ್ನಾಗಿರೋ ಕಡೆ ಬೇಡ, ಚೆನ್ನಾಗಿರೋದು ಕಂಡ್ರೆ ಸ್ವಲ್ಪ ಇದು ಮಾಡ್ತಾರೆ ಡೌನ್ ಮಾಡ್ಕೊಂಡು.
ಐವತ್ತು ರೂಪಾಯಿ. ಚರ್ಕ, ಕುಂಬಾರ ಕಚೇರಿ, ಇದು ಕೊಡ, ಬುಟ್ಟಿ, ಈ ಥರ.
Hi
ಕಲ್ಲೊಡೆಯೋದು.
ಹಿಂದಿನ ಕಾಲದಲ್ಲೆಲ್ಲ ಯಾವ್ಯಾವ ರೀತಿ ಇದ್ದರು ಅಂತ ಹೇಳಿ ತೋರಿಸಿದ್ದಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ನಮ್ಮ ಚಾನಲ್ ಸಪೋರ್ಟ್ ಮಾಡಿ.